ಇನ್ನು ಚುನಾವಣಾ ವಿಚಾರ ಸಂಬಂಧಪಟ್ಟಂಗೆ ಮಾತಾಡಲೇಬೇಕು, ಯಾಕಂದರೆ ಬಹಿರಂಗ ಪ್ರಚಾರ ನಿನ್ನೆ ಅಂತ್ಯಗೊಂಡಿದೆ. ಮನೆ ಮನೆಯ ಪ್ರಚಾರ, ಬಹಿರಂಗ ಪ್ರಚಾರಕ್ಕೆ ನಿನ್ನೆ ತೆರೆ ಬಿತ್ತು. ಇವತ್ತು ಮನೆ ಮನೆಯ ಪ್ರಚಾರ. ಮನೆ ಮನೆಗೆ ತೆರಳಿ ಅಭ್ಯರ್ಥಿಗಳು ಮತಯಾಚನೆ ಮಾಡ್ತಾ ಇದ್ದಾರೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಇವತ್ತು ಬೆಳಗ್ಗೆಯಿಂದ ಸಂಜೆ ಸಂಜೆ ತನಕ ಮಾತ್ರ ಅವಕಾಶ ಇದೆ. ಕೊನೆಯ ಕ್ಷಣದಲ್ಲಿ ಮತಗಳನ್ನು ಸೆಳೆಯುವಂಥ ನಿಟ್ಟಿನಲ್ಲಿ ಅಭ್ಯರ್ಥಿಗಳು ಹರಸಾಹಸ ಮಾಡ್ತಾ ಇದ್ದಾರೆ. ನಾಳೆ ಬೆಳಗಾದರೆ ಈ ಮೂರು ಕ್ಷೇತ್ರಗಳಲ್ಲಿ ಚುನಾವಣೆ. ಇವತ್ತು ರಾತ್ರಿ ವೆರಿ ಇಂಪಾರ್ಟೆಂಟ್. ಇವತ್ತು ದಿನ ಮತ್ತು ರಾತ್ರಿ ಎರಡೂ ಇಂಪಾರ್ಟೆಂಟೇ. ಅದಕ್ಕೆ ನಾನು ಹೇಳ್ತಾ ಇದ್ದೆ ಯಾವಾಗಲೂ, ಇದು ಪ್ರಜಾತಂತ್ರಕ್ಕೆ ಬೆಳಕು ಕೊಡಬೇಕು ಚುನಾವಣೆಗಳು ಅನ್ನುವಂಥದ್ದು. ಆದರೆ ನಾವೇನು ಮಾಡ್ತೀವಿ, ಹಿಂದಿನ ದಿನವನ್ನು ಕತ್ತಲ ರಾತ್ರಿ ಅಂತೀವಿ. ಅಲ್ಲಿ ಏನೇನು ನಡೆಯುತ್ತೆ ಅನ್ನುವಂಥದ್ದು ಗೊತ್ತಿರುವಂಥ ಸಂಗತಿ. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಚನ್ನಪಟ್ಟಣದಿಂದ. ರಾಮ್, ನಾವು ನೋಡ್ತಾ ಇದ್ದೀವಿ, ಇದು ಕೊನೆಯ ಕ್ಷಣದ ಇದು ಕಸರತ್ತಿದು. ಅಂದರೆ ಇಲ್ಲಿ ತನಕ ಮಾಡಿರುವಂಥದ್ದೇನಿದೆಯಲ್ಲ ಅದೇ ಇಂಪಾರ್ಟೆಂಟ್. ಆದರೆ ಇವತ್ತಿನ ದಿನಕ್ಕಿಂತ ಇವತ್ತು ರಾತ್ರಿ ಇಂಪಾರ್ಟೆಂಟ್ ಅನ್ನುವಂಥ ಮಾತುಗಳು ಪ್ರಜಾತಂತ್ರದಲ್ಲಿ ನಾವು ಹೇಳ್ತಾ ಇರ್ತೀವಿ, ದೊಡ್ಡ ದೊಡ್ಡ ಭಾಷಣ ಹೊಡಿತೀವಿ ಪ್ರಜಾತಂತ್ರದ ಬಗ್ಗೆ, ನಮ್ಮ ಹಕ್ಕುಗಳ ಬಗ್ಗೆ ನಾವೆಲ್ಲವೂ ಕೂಡ ಜಾಗೃತಿ ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಜೊತೆಗೇನು ಅಂದರೆ, ಆದರೆ ಇವತ್ತಿನ ರಾತ್ರಿ ಮಾತ್ರ ಕತ್ತಲ ರಾತ್ರಿ ಅಂತೀವಿ. ಅಂದರೆ ಪ್ರಜಾತಂತ್ರಕ್ಕೆ ಬೆಳಕು ಕೊಡುವಂಥ ನಿಟ್ಟಿನಲ್ಲಿ ಚುನಾವಣೆಗಳ ಪಾತ್ರ ಬಹಳ ದೊಡ್ಡದು. ಕತ್ತಲ ರಾತ್ರಿಯ ಪ್ರಭಾವ ಎಷ್ಟಿರುತ್ತೆ ಅದು ನಾವು ನೀವು ಬಹಳ ಹತ್ತಿರದಿಂದ ನೋಡಿದ್ದೀವಿ, ಅದು ತುಂಬ ಚೆನ್ನಾಗಿ ಗೊತ್ತಿದೆ, ರಾಜಕಾರಣಿಗಳಿಗೂ ಕೂಡ ಗೊತ್ತಿದೆ. ಕೊನೆಯ ಕ್ಷಣದ ತಯಾರಿ, ಕೊನೆಯ ಕ್ಷಣದ ಕಸರತ್ತು ಯಾವ ರೀತಿ ನಡೀತಾ ಇದೆ ರಾಮ್?
ರಂಗನಾಥ್, ಖಂಡಿತವಾಗಿಯೂ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀತಾ ಇದ್ರು ಸಹ ಚನ್ನಪಟ್ಟಣ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿತ್ತು. ಹೈ ವೋಲ್ಟೇಜ್ ಒಂದು ರೀತಿಯಾದಂತಹ ಚುನಾವಣಾ ಕಣವಾಗಿತ್ತು. ಈಗಾಗಲೇ ಘಟಾನುಘಟಿ ನಾಯಕರುಗಳು ಸಿಎಂ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ, ಕುಮಾರಸ್ವಾಮಿ ಸೇರಿದಂತೆ ಎಲ್ಲ ಘಟಾನುಘಟಿಗಳು ಗ್ರಾಮದ ಪ್ರತಿ ಮನೆಗಳಿಗೂ ಎಡತಾಕಿ ತಮ್ಮ ಅಭ್ಯರ್ಥಿಯ ಪರ ಒಂದು ಪ್ರಚಾರವನ್ನು ನಡೆಸುವಂತಹ ಕೆಲಸ ಮಾಡಿದ್ರು. ಇದೀಗ ಏನು ನಲವತ್ತೆಂಟು ಗಂಟೆಗಳ ಮುಂಚೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದೆ. ಇವತ್ತು ಕೊನೆಯ ದಿನ, ಅಂತಿಮ ಕ್ಷಣದಲ್ಲಿ ಮತದಾರರ ಮನವನ್ನ ಓಲೈಸಲಿಕ್ಕೆ ಮನೆ ಬಾಗಿಲಿಗೆ ತೆರಳಿ ಅವರ ಮನವೊಲಿಸುವಂತ ಕೆಲಸಕ್ಕೆ ಅವಕಾಶ ಇದೆ. ಬಹುತೇಕ ಏನು ಕಾರ್ಯಕರ್ತರು ಇವತ್ತು ಚನ್ನಪಟ್ಟಣ ಕ್ಷೇತ್ರದ ಪ್ರತಿ ಗ್ರಾಮದ ಮನೆ ಮನೆಗಳಿಗೆ ತೆರಳಿ ತಮ್ಮ ಮತವನ್ನ ತಮ್ಮ ಪರವಾದಂತಹ ಅಭ್ಯರ್ಥಿಗೆ ಹಾಕ್ಬೇಕು ಅಂತೇಳಿ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೊಂದು ಕಡೆ ಖಂಡಿತವಾಗಿಯೂ ತಾವು ಹೇಳದಂತೆ ಇಲ್ಲಿವರೆಗೂ ನಡೆದಂಥದ್ದೇ ಒಂದು ಲೆಕ್ಕಾಚಾರ, ಆದ್ರೆ ಇವತ್ತು ನಡೆಯುವಂಥದ್ದೇ ಮತ್ತೊಂದು ಲೆಕ್ಕಾಚಾರ. ಯಾಕಂದ್ರೆ ಈ ಒಂದು ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಇವತ್ತು ರಾತ್ರಿ ಆಯ್ತಾ ಇದ್ದಂತೆ, ಯಾಕಂದ್ರೆ ಈ ಚುನಾವಣೆಯ ಮತದಾನದ ಫಲಿತಾಂಶಗಳೇನಿದೆ ಒಂದು ಕ್ಷಣದಲ್ಲಿ ಬದಲಾಗ್ಬಿಡ್ತದೆ, ಯಾವುದೋ ಒಂದು ಘಟನೆಗಳು ಅದನ್ನ ಬದಲಾಯಿಸ್ಬಿಡ್ತದೆ. ಹೀಗಾಗಿ ಇವತ್ತಿನ ರಾತ್ರಿ ಎಲ್ರಿಗೂ ಸಹ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತದೆ. ಕುರುಡು ಕಾಂಚಾಣ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂಥ ಆಮಿಷಗಳಿರ್ಬೋದು, ಇವೆಲ್ಲಕ್ಕೂ ಸಹ ಮುಂದಾಗುವಂಥದ್ದು ಇದೇ ಒಂದು ಕ್ಷಣಕ್ಕಾಗಿ ಎಲ್ಲರೂ ಸಹ ಕಾಯ್ಕೊಂಡಿರ್ತಾರೆ. ಹೀಗಾಗಿ ಎರಡೂ ಪಕ್ಷಗಳಿಗೂ ಇದು ಮಹತ್ವ ಆಗ್ತದೆ. ಒಂದು ಕಡೆ ಅವರು ಏನು ಮಾಡ್ತಾರೆ ಅಂತ ತಡೆಗಟ್ಟಲಿಕ್ಕೆ ಮುಂದಾಗುವಂಥದ್ದು, ಮತ್ತೆ ನಾವು ಏನು ಮಾಡ್ಬೋದು ಅಂತೇಳಿ ಮತ್ತೊಂದು ಪಕ್ಷ ತಯಾರಿ ನಡೆಸುವಂಥದ್ದು. ಹೀಗಾಗಿ ಇವತ್ತಿನ ರಾತ್ರಿ ಏನಿದೆ ಅದು ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ತದೆ. ಖಂಡಿತವಾಗಿಯೂ ಚನ್ನಪಟ್ಟಣ ಕ್ಷೇತ್ರ ಇಡೀ ರಾಜ್ಯ ರಾಷ್ಟ್ರದ ಗಮನ ಸೆಳೆದಿದೆ. ಇಲ್ಲಿನ ಫಲಿತಾಂಶ ಏನಾಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಎಲ್ಲರೂ ಸಹ ಕಾತರದಿಂದ ಕಾಯ್ತಾ ಇದ್ದಾರೆ. ಹೀಗಾಗಿ ಚನ್ನಪಟ್ಟಣಕ್ಕೆ ಕೇವಲ ಚನ್ನಪಟ್ಟಣದವರು ಮಾತ್ರವಲ್ಲ, ಬೇರೆ ಬೇರೆ ಜಿಲ್ಲೆಯವರು ಸಹ ಬಂದು ಹೋಗಿದ್ರು. ಇವರೆಲ್ಲರೂ ಸಹ, ಯಾಕಂದ್ರೆ ನಲವತ್ತೆಂಟು ಗಂಟೆಯ ನಂತರ ಯಾವುದೇ ಒಬ್ಬ ನಾಯಕ ಇಲ್ಲಿ ಇರೋಂಗಿಲ್ಲ. ಹೀಗಾಗಿ ಎಲ್ಲರೂ ಸಹ ಕ್ಷೇತ್ರವನ್ನ ಖಾಲಿ ಮಾಡಿದ್ದಾರೆ. ಆದರೆ ಇಲ್ಲಿರುವಂತಹ ಸ್ಥಳೀಯ ಕಾರ್ಯಕರ್ತರು ಈಗಲೂ ಸಹ ಆ ಕಸರತ್ತನ್ನ ಮುಂದುವರಿಸಿದ್ರೆ ಮತದಾನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ರಾತ್ರಿ ಕಳೆದು ಬೆಳಗಾದ್ರೆ ಮತದಾನ ಪ್ರಕ್ರಿಯೆ ಆರಂಭವಾಗ್ತದೆ. ಮತದಾರರನ್ನ ಹೆಚ್ಚಿನ ಉತ್ಸುಕತೆಯಿಂದ ಮತಕೇಂದ್ರಗಳಿಗೆ ಕರ್ಕೊಂಡು ಬರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ತಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಮತದಾರರ ಮನವನ್ನ ಓಲೈಸುವಂತ ಕೆಲಸಕ್ಕೆ ಕೊನೆ ಕ್ಷಣದಲ್ಲೂ ಸಹ ಅವರ ಕಾರ್ಯಕರ್ತರು, ಯಾಕಂದ್ರೆ ಯಾವುದೇ ಮುಖಂಡರುಗಳು ಇಲ್ಲದರೋದ್ರಿಂದಾಗಿ ಸ್ಥಳೀಯ ಕಾರ್ಯಕರ್ತರು, ಕೇಡರ್ ಮಟ್ಟದ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ಮನೆ ಮನೆಗಳಿಗೆ ತೆರಳಿ ಮನವೊಲಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ರಂಗನಾಥ್.
ಎಸ್, ಧನ್ಯವಾದ ರಾಮ್ ತಮ್ಮೆಲ್ಲ ಮಾಹಿತಿಗೆ.